ಎಂತ ಎಂಟ ತೊಡಗಿತ್ತ ಇಲ್ಲ.
ತೋರದು ಮೋಸವು ಮೇಲೀಗ, ಬೀರುವ ನಗೆಯದು ವಿಷವೀಗ.
ಕೊಡ್ಬೇಡಿ. ಎಂತ
ಆ.
ಕಷ್ಟ ಬೇಕಾ
ಜಿತೇಂದ್ರ, ಒಂದು ಕ್ಷಣ ಏನಾಯ್ತಪ್ಪ?
ಓ ಎಂತ ಆಯ್ತಂತ ಗೊತ್ತಾಯಿಲ್ಲ ಮಾರ. ಹೊರ್ಕ ತಿಂತೆ ಅಂತ ಮಾರ.
ಏ
ಮಹಾಮಂತ್ರವಾದಿ ಜಂಬುಮಾಲೆ
ಮಹಾಮಂತ್ರವಾದಿ ಎಂತ ಯಾವ
ಅಲ್ಲ
ಆಚೆಗೆ ಎಲ್ಲ ಜಂಬುಮಾಲಿ.
ಯಾವ ಬಂದ? ಹ ತುಂಬ ಮಾರೆ.
ಆ
ಹಾ, ಯಾವ ಎಲ್ಲಿಂದ ಬಂದ?
ಎಲ್ಲಿಂದ ಬಂದ್ರು?
ಲೋಕ ಸಂಚಾರ ಹಾಗಂತ ನಮಗೆ ಇರುವುದಕ್ಕೆ ಸ್ಥಳ ಇಲ್ಲ ಅಂತ ಇಲ್ಲ, ಸ್ಥಳ ಒಂದು ಉಂಟು.
ಓ ತಿರ್ಗಾಟ. ಹಾ ಹಾ ಸ್ಥಳ ಉಂಟಾ?
ಆ ಬಚ್ಚಲಕಲ್ಲೇಶ್ವರ ಮಠ.
ಯಾವುದು? ಓ ಬಚ್ಚಲಕಲ್ಲೇಶ್ವರ ಮಠ.
ಆ
ಅಲ್ಲಿಂದ ಇಲ್ಲಿಗೆ ಬಂದ್ರು ಯಾಕೆ?
ಇಲ್ಲಿ ಬಂದು ಯಾಕೆ? ಕಲ್ಲು ತೆಗೆದು ಇಲ್ಲಿ ಬಂದ್ರಿ ಸೀದಾ.
ಆ ಯಾರು ಹೇಳುದು?
ಕಲ್ಲು ತೆಗೆದ್ರಿ ಅಲ್ಲಿಂದ ನೀವು ಬಚ್ಚಲಕಲ್ಲಿಂದ ಮಠ, ಅದೇ ಹೆಸರು.
ಬಚ್ಚಕಲ್ಲೇಶ್ವರ ಮಠ ನಮ್ಮ ಮಠದ ಹೆಸರೇ ಅದು. ಆ
ನಿಮ್ಮ ಶುಭ ನಾಮಧೇಯ?
ನಿಮ್ಮ ನಾಮಧೇಯ ನಿಮ್ಮ
ಜಂಬುಮಾಲಿ ಮಧು ಮಾರುತಿ ಪ್ರಿಯ.
ಹಾ ಹಾ ಹಾ.
ಮಧು ಮಾರುತಿ ಪ್ರಿಯ.
ಆ ನನಗೊಬ್ಬ ಶಿಷ್ಯ ಇದ್ದ.
ನೀವು ನೀವು
ಹಾ
ನನ್ನ ಹತ್ರ ಮಧು ಮಾರುತಿ ಪ್ರಿಯ.
ನೀವು ಸ್ವಲ್ಪ ನೀವು ಸ್ವಲ್ಪ ಹಾ
ನನಗೆ ನನಗೊಬ್ಬ ಶಿಷ್ಯ ಇದ್ದ, ಚರ್ದಾನಂದ.
ಕೆರ್ದಾಗಂದ
ಓ,
ಆ
ನೋಡಿ
ನೀವು ಮಧು ಮಾರುತಿ, ಅವ ಜರ್ದ, ನೀವು ಸ್ವಲ್ಪ ಬದಲಷ್ಟೇ.
ಆ ಆ ವಿಮಲೇಂದ್ರ ವಿಮಲೇಂದ್ರ.
ಎಲ್ಲ ಹಿಮಾಲಯ ಎಲ್ಲ ಕಳ್ಕೊಂಡ್ರಿ, ಅದ್ರಾಗೆಲ್ಲ ಕಳ್ಕೊಂಡ್ರಿ.
ಆ
ಯಾರಂದ್ರೆ ಹಿಮಾಲಯೇಶ್ವರ ಕಳ್ಕೊಂಡ್ರಿ, ಇಲ್ಲ ಬಂದ್ರಿ ಈಗ ಹಿಮಾಲಯಂದ್ರ.
ಆ ಅದೆಲ್ಲ ಹೆಸರ. ಆ ಆ ಜಿತೇಂದ್ರ ಜೊತೆಗೆ ವಿಮಲೇಂದ್ರ.
ನನ್ನ ಹೆಸರು ಜಿತೇಂದ್ರ. ಜಿತೇಂದ್ರ. ಹಾ ಹಾ ಹಾ
ಇರಲಿ, ಲೋಕ ಸಂಚಾರವೇ ನಮ್ಮ ಉದ್ದೇಶ.
ಹಾ ಯಾಕೆ?
ಯಾಕೆ ಎಲ್ಲಿ ಯಾವ ಕ್ಷೇತ್ರದಲ್ಲಿ ನಿಲ್ಲಬೇಕು, ನೆಲೆಯಾಗಿ ನಿಲ್ಲಬೇಕು ಎನ್ನುವ ಹಾಗೆ ಮನಸ್ಸಾಗ್ತದೋ ಆ ಕ್ಷೇತ್ರದಲ್ಲಿ ನೆಲೆಯಾಗಿ ನಿಲ್ಲೋದು ಮಾತ್ರವಲ್ಲ,
ಹ್ಮ್ ಹಾ ಹಾ ನೆಲೆ ಆಗ್ಲಿಲ್ಲ,
ಹಾ
ಬಂದಂತಹ ಸಂಕಷ್ಟಗಳನ್ನ ದೂರ ಮಾಡುವಂತ ಮಹಾಮಂತ್ರವಾದಿ ಜಂಬುಮಾಲಿ.
ಹಾ ಹಾ. ಇದುವರೆಗೂ ಇದುವರೆಗೂ ಅವ್ರಿಗೆ ನೆಲೆ ಸಿಗ್ಲಿಲ್ಲ ಅಂತೆ.
ಎಲ್ಲಿ ನೆಲೆ ಸಿಗ್ಲಿಲ್ಲ.
ಆ
ಎಲ್ಲಿ ಹಾಕುವ?
ಒಂದ್ ನೆಲೆ ಕೊಡುವಲ್ಲ,
ಎಲ್ಲಿ ನೆಲೆ ಕೊಡುವ?
ಎಂತದ
ಮೂರ್ ದಾರಿ ಸಿಗ್ತಲ್ಲ.
ಮೂರು ದಾರಿ ಹೋದಲ್ಲ ಒಂದು ನೆಲೆ ಕೊಡುವ ನಿಮ್ಗೆ.
ಮೂರ್ ದಾರಿ ಹೋದಲ್ಲಿ ನಿನ್ನನ್ನು ಕೊಡುವ.
ಯಾಕೆ ನಿಮ್ ನೆಲೆ ಸಿಗ್ಲಿಲ್ಲಲ್ಲ?
ಆಹಾ ಆ
ಬಚ್ಚ ಕಲ್ಲಿಂದ ಬಂದದಲ್ಲ.
ನೋಡ್ಲಿಕ್ಕೆ ವಿಚಿತ್ರವಾಗಿ ಕಾಣುದಿಲ್ವನ?
ಇದೆಂತ ಹೌದಾ?
ಅದೇ ಹೇಳುದು ಮೇಲಿದ್ದು
ಇದೆಂತ ಇದು ಮೇಲಿದ್ದೆ ಅಂತ ಬರ್ರ ಇದೆ.
ಆ ಇದೆಲ್ಲ ಯಾಕೆ ಹೀಗಾಯ್ತು?
ಅದು ಹುಟ್ಟುವಾಗಲೇ ಇತ್ತ ಅಥವಾ ಹುಟ್ಟಿದ ಮೇಲೆ?
ಈಗ ಮೊದಲೇ ಉಂಟು.
ಅಲ್ಲವೇ ಅಲ್ಲ, ಜೀವನದಲ್ಲಿ
ಹಾ,
ಹಾ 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 ಹಾ
ಸಾಧನೆ ಮಾಡಬೇಕು, ಸಾಧಿಸಬೇಕು ಎನ್ನುವ ಕಾರಣಕ್ಕಾಗಿ ತಪಸ್ಸನ್ನು ಆಚರಿಸಲಿಕ್ಕೆ ಹೊರಟೆ.
ಎಲ್ಲಿ ಹೋದ್ರೆ?
ಎಲ್ಲಿ ಹೋದ್ರೆ?
ಹಿಮಾಲಯ ತುಟ್ಟ ತುದಿಗೆ ಹೋದೆ.
ಹಾ
ಹೋದಂತಹ ಸಂದರ್ಭದಲ್ಲಿ ಕಾಲು ಮೇಲೆ
ಹಾ
ಹಾ ಹಾ
ತಲೆ ಕೆಳಗೆ ಮಾಡಿ ತಪಸ್ಸನ್ನು ಆಚರಿಸಿದೆ.
ಓ, ಕಾಲು ಮೇಲ್ ಮಾಡ್ಕೊಂಡು ತಲೆ ಮೇಲೆ ಕೆಳ ಮಾಡ್ಕೊಂಡು ಆವಾಗ ಇದು ಹುಟ್ಟುದ.
ಆ ಎದ್ದು ನೋಡುವಾಗ ಉದ್ಭವಗೊಂಡಿತ್ತು ಎರಡು.
ಹಾ
ಇದೆಲ್ಲ ಕೋಳಿಗನ್ ಕಡೆ ಇತ್ತಲ್ಲ, ಕೋಳಿಗನ್ಗೆ ಈ ಹಬ್ಬದ ಗುಡಿದ ಕಡೆ ಇತ್ತಲ್ಲ, ಆಲ್ರೆಡಿ ಹಬ್ಬ ತಂದು
ಓಲೆ ಅದ
ಬೆಳೆ ಬೆಳಗಾಗುದಿಲ್ಲ ಅದ್ರಲ್ಲಿ.
ಬೆಳಕ್ ಬೆಳಕಾಗೋ ಹೋದ ವರ್ಷ ಹಬ್ಬ ತಗೊಂಡು ಈ ವರ್ಷ ಬೆಳಕಾಗ್ತದೆ.
ಬೆಳಕಾಗುದಿಲ್ವಾ? ಇದನ್ನು ಬೆಳಕು
ನಾಡ್ ತಗೊಂಡ್ರೆ
ಆ
ಹಾ, ಇದೆ ಇದು ಬೀಳಿಗಡ್ಗ ಇದೆ.
ಅದೇ ನಿನ್ನ ಮುಖದಲ್ಲಿ ಎಂತ ಕೇಳದ?
ಅಂದು ಪೌರುಷದ ಪಟಾಕಿ ಪಟಾಕಿ ಅಲ್ಲ, ಇದು
ನಿನ್ನ ಮಾತು ಪೌರುಷ, ನಮ್ದು ಬೆಳಗ್ಗೆ ಆಗುದಾ?
ಮೂಗು ನೋಡ ಬದ್ನಿಕಾಯಿ
ಆ
ಮೂಗಂತ ಬದ್ನಿಕಾಯಿ ಅಂತ ಬದ್ನಿಕಾಯಿ
ನಿನಗಂತೂ ನೆನಪಾಗುದಿಲ್ಲ, ಅವ್ರು ಹೇಳಿ ನೀವು ನೆನಪು.
ಅಲ್ಲ, ಹೇಳಿದ್ ನನಗೆ ಬದ್ನಿಕಾಯಿ ಹಾಕಿ
ಆ
ಹೋಯ್ತಮ್ಮ ನೋಡ.
ಕೆಲವು ಬೂದಿ ರಾಶಿ ಎದ್ದು ಬಂದ್ರು.
ಅಲ್ಲ, ಇದು ದಿನನಿತ್ಯದ ಕ್ರಮ.
ಏನ್ ಕ್ರಮ?
ಮೈಗೆ ಬೇಕಾದಂತ ಭಸ್ಮವನ್ನು ಬಳಿದುಕೊಳ್ಳುವುದು.
ಹಾ, ಇದು ಹಾವು ಗೀವೆಲ್ಲ ಹೊಡ್ಕ ಕೈ ಹಿಡ್ಕೊಂಡಿರಿ ಮಾರ್ರೆ.
ಆ ಯಾರು ನೋಡ, ಒಂದೊಂದು ಆಕಾರ.
ಇದು ಹಾವು ಹೊಡೆದಲ್ಲ ಇದೆ. ಹಾ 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 ಹೌದು ಹೌದು, ಒಂಥರ ಅಡ್ಡಿ ಕಡೆ ಕಾಣುತ್ತೆ.
ಈ ಕಡೆಯಿಂದ ನೋಡು, ಇದು ಒಂಟೆಯ ಮುಖ ನೋಡಿದ್ಯಾ? ಈ ಕಡೆ ನೋಡು, ನೋಡು ಶ್ವಾನದ ಮುಖ ನೋಡ.
ಇದು ಕಾಣ್ತಿದೆ ಸರ್ಪ ಸರ್ಪ. ಹೌದು ಬರ್ರ.
ಆ ನೇರ ಹೀಗೆ ನೋಡು, ಕುದುರೆಯ ತಲೆ.
ಹ್ಮ್, ಹೌದು, ಒಂದೊಂದು ಒಂದೊಂದು ಅವತಾರ ಬರ್ರ ಇದೆ.
ನೇರ ಹೀಗೆ ನೋಡು.
ಹಾವು
ಹಾವು ಸರ್ಪ ಸರ್ಪ ಸರ್ಪ.
ಆ ಮತ್ತ ಒಟ್ಟಾರೆ ಮೇಲೆ ಹೇಳ್ಬೇಕಾ?
ಹಾ,
ಇದು ಕುಸುಮೆ ಬೀಳ.
ನೀವು ಎಷ್ಟು ದಿನ ಆಯ್ತು ಒಟ್ಟು ಇದನ್ನೆಲ್ಲ ಒಟ್ಟು ಮಾಡ್ಕೊಂಡಿರೋದು
ನಂತರ ತಕೊಂಡ್ ಬಂದ್ರಲ್ಲ,
ಕರ್ಕೊ ಬಂದ್ರಲ್ಲ.
ಹಾ ಏನದು?
ಇದು ಎಂತ ತಿರುಗಿ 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 ಅದೆಲ್ಲ ಹಾಗೆ ಇದನ್ನ ಏನ್ ತುಂಬಿಕೊಂಡಿದ್ರಿ? ಇದ್ರೊಳಗೆ ಇದ್ರೊಳಗೆ ಏನ್ ತುಂಬಿಕೊಂಡಿದ್ರೆ?
ಓ, ಇದೇನಂತಲ್ಲ, ನನಗೆ ಬೇಕಾದನ್ನು ಇಟ್ಟುಕೊಂಡು ಬೇಡದನ್ನ ಆವಾಗ ಆವಾಗ ಬೇಕಾದವರಿಗೆ ಕೊಡ್ತಾ ಇದ್ದೆ.
ಹಾ ಹಾ,
ನೀನು ನನ್ನ ನೀನು ನನ್ನ ಹಿಂದೆ ಬರಬಹುದು.
ಬೇಕಂತಲ್ಲ ನೀವು ಇಟ್ಕೊಂಡ್ರೆ
ಹಿಂದೆ ಬಾರ, ಹಿಂದೆ ಬಾರ.
ಇನ್ನು ಭಾರ ಆಗಿದೆ.
ಇನ್ನು ಹಾಗೆ
ಅಲ್ಲ, ನಿನಗೆ ಬೇಕಾದ್ದನ್ನು ಕೊಡಿಸ್ತೇನೆ ಅಂತೇಳಿ.
ಬೇಡ.
ಹಾ, ಹಾಗಿದ್ರೆ ಹಾ
ಈಗ ನೀವು ಭಯಂಕರ ಏನ್ ಬೇಕಾದ್ರೂ
ಏನ್ ಬೇಕಾದ್ರೆ ಮಾಡ್ತೀರ?
ಏನಕ್ಕೇನ ಬೇಕಾದ್ರೂ ಮಾಡಬಲ್ಲೇನು.
ಹೌದಾ?
ನಮ್ಮ ಮಂತ್ರಶಕ್ತಿಯ ಪ್ರಭಾವ ನೋಡ್ತೀರಾ?
ನಾವು ನೋಡಿದ್ದೇವೆ ಅದೆಲ್ಲ ನಾವೆಲ್ಲ ಅಲ್ವಾ?
ನಾವೆಲ್ಲ ಕೇಳಿದ್ದೇವೆ. ಅಯ್ಯೋ, ಎಂತೆಂತ
ಒಂದು ಫಲಕ ಹಾಕೊಂಡಿರ್ತಾರೆ, ಇಲ್ಲಿ ನಾವು ಮಾಟ ಮಂತ್ರ ಮಾಡಿ ಮಾಡ್ತೇವೆ.
ಹಾ ಹಾ ಹಾ
ಸ್ತ್ರೀ ವಶೀಕರಣ, ವಿದೇಶಿ ಪಯಣ ಎಲ್ಲವನ್ನೂ ಮಾಡ್ತೇವೆ.
ಹ
ನಮ್ಮಲ್ಲಿ ಕೈ ಪಾದ ಕೈ ಪಾದ ತೋರಿಸಿದ್ದು, ಕೈ ಅಂತ ತೋರಿಸಿ, ಕೈ ಚಿಹ್ನೆ ಆಕಾಶ
ಕೈ ಕೈ ಪದ ಅಲ್ಲ, ಕೈ ಚಿಹ್ನೆ, ಕಾಲು ಕಾಲು
ಕೈ ಚಿಹ್ನೆ, ಕಾಲ್ ಕಡ್ಗ, ತೋಳ್ಗಟ್ಟೆ,
ಅದಲ್ಲ ಅದಲ್ಲ, ಕೈ ಚಿಹ್ನೆ ತೋರಿಸಿ, ಕೈಯನ್ನು ನೋಡಿ ಭವಿಷ್ಯ ಹೇಳ್ತೇವೆ ಹೇಳ್ತೇವೆ ಹಾಗೆ ಹೀಗೆಲ್ಲ ಫಲಕ ಹಾಕಿ
ಕೈಯನ್ನು ನೋಡಿ ಭವಿಷ್ಯ ಹೇಳ್ತೇವೆ, ಕಾಲನ್ನು ನೋಡಿ ಭವಿಷ್ಯ ಹೇಳ್ತೇವೆ, ಹೀಗೆಲ್ಲ ಹೇಳಿ ಸುಮ್ಮನೆ ಅವ್ರು ಹೊಟ್ಟೆ ಹೊರೆಸ್ಕೊಳ್ಳೋದು ಬಿಟ್ಟರೆ ಬೇರೆ ಎಂತದ್ದು ಅಲ್ಲ.
ಎಲ್ಲವರಂತೆ ನಾನಲ್ಲ, ನನ್ನದೇ ಪ್ರತ್ಯೇಕ.
ಅವ್ರು ನಂಬಬೇಕು ಅಂತಾದ್ರೆ ಏನಾದ್ರು ಒಂದು ಮಾಡಿ ಒಂದು ಪ್ರಯೋಗ ಮಾಡಿ ನೋಡುವ.
ನೀವು ನಂಬಿಕೆ ಆಗಬೇಕು ಅಂತೇಳಿ ಆದ್ರೆ ನಿಮ್ಮ ಮುಂದೆ
ಹಾ
ಹಾ
ಈಗಿಂದ ಈಗಲೇ ಇಲ್ಲಿಯೇ ಮಾಡಿ ತೋರಿಸೇನು.
ಹಾ ಹಾ ಹೌದಾ?
ಹೌದಾ?
ಆ ಈವಾಗಲೇ.
ನೋಡುವ ನೋಡುವ ನೋಡುವ.
ನೋಡಿ ನೋಡಿ.
ಓಂ ರಾಮ್ ಹ್ರೀಂ ರೋಮ್ ಚಂಡಿ ಚಾಹಂಡಿ ಓಂ.
ಹಾ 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 ಚಾಂಡಿ ಚಾಂಡಿ ಚಾಂಡಿಯಲ್ಲಿತ್ತು ಒಳಗಿತ್ತು.
ಚಾಂಡಿಯಲ್ಲಿತ್ತ ಒಳಗಿತ್ತ
ಸರಿ ಬಂತು.
ನನ್ನ ಆರಾಧ್ಯ ದೇವಿ.
ಹಾ ಹಾ, ಚಾಮುಂಡಿ.
ಚಾಮುಂಡಿ
ಆ ಆಹಯಾಮಿ ಆಹಯಾಮಿ ನಿಶಾಂತ ಆಹಯಾಮಿ
ಯಾರು
ಹಾ
ನಿಶಾಂತ ಆಹಯಾಮಿ ಆಹಯಾಮಿ. ಮುಂದೆ ಬಾ, ಮುಂದೆ ಬಾ.
ಭಯಂಕರ ವಿಷಯ.
ನಂಬು? ತಡೆ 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 ತಡೆ, ನಿನ್ನ ಹೆಸರು ಎಂತದ? ಆ
ಹೋಗು ಹೋಗು, ಮರಳಿ ಸ್ಥಾನವನ್ನು ಸೇರಿಕೊ.
ಸ್ವಾಮಿಗಳೇ, ಒಂದು ಸಲ ಪ್ರಯೋಗ ಮಾಡಿದ್ರೆ ನನಗೆ ನಂಬಿಕೆ ಬರುದಿಲ್ಲ, ಇನ್ನೊಮ್ಮೆ ಪ್ರಯೋಗ ಮಾಡಿ ನೋಡು.
ಆ ಹೌದಾ?
ಹೌದೌದು, ನಮಗೆ ಇದೊಂದು ಹೌದೌದು ಗೊತ್ತಲ್ಲ.
ಮತ್ತೆ ಮತ್ತೊಮ್ಮೆ ಮತ್ತೆ ಬೇಡ.
ಬೇರೆ ಎಂತ ಮತ್ತೆ? ಹಾ ಹಾ
ಓಂ ರಾಮ್ ಹ್ರೀಂ ಆಹ್ವಯಾಮಿ ನಿಶಾಂತ ಆಹ್ವಯಾಮಿ. ಆ ನಾಳೆ ಗುರುಮಠಕ್ಕೆ ಹೋಗುದಿಲ್ಲ. ಆಹ್ವಯಾಮಿ.
ಹೋಗುದಿಲ್ಲ.
ಎಂತ ನಾವು ಗೊತ್ತ ನಾವು ಗೊತ್ತಾಯ್ತಿದ್ವಿ ವಿಷಯ ಅಂತಂತೇಳಿ.
ಆ ಏನು?
ಆ ಕಡೆಯಲ್ಲಿ ಬಂದಿದ್ನಾ, ನಿಂಗ್ ತಿಂಡಿ ಕೊಡ್ತೇನೆ, ನೀ ಹಿಂಗ್ ನಾ ಕರೆದು ಕೂಡ್ಲೆ ಬಾ ಅಂತ.
ಆ ನನಗೆ ನಿಮ್ಮ ಹಾಗೆ ಅಂತ ಹೇಳಲಿಕ್ಕೆ ಅವ ಇದರಿಂದ ಎಷ್ಟು ಪ್ರಚಾರ ಅದ ಅದು ತಿಳ್ಕೊಳ್ಳಿ.
ಮತ್ತೆ ಎಂತದ್ದು?
ಮತ್ತಲ್ಲ ಬೇಡ, ನಿನ್ನ ಅಲ್ಲಿನ ವಿಷಯ ಬೇಡ.
ಅದೆಲ್ಲ ಅಲ್ಲ. ಹಾ,
ನಿನ್ನ ಜೀವನದಲ್ಲಿ ಒಂದು ಸಮಸ್ಯೆ ಇದ್ದಿತ್ತಲ್ಲ.
ನನ್ನ ಜೀವನದಲ್ಲ ಹೇಳ್ತೀರಾ?
ಆ ಆ ಈ ಮೊದಲು ಒಂದು ಹುಡುಗಿಯನ್ನು ಪ್ರೀತಿಸಿದವ ನೀನು, ಹೌದಾ?
ನನ್ನ ಜೀವನದಲ್ಲಿ ಸಮಸ್ಯೆ. ಹಾ ಹೌದಾ ಹೌದಾ?
ಪ್ರೀತಿಸಿದಾಕೆ ನಿನ್ನಿಂದ ಕೈ ತಪ್ಪಿ ಹೋದ್ಲು,
ಹಾ ಹೌದೌದೌದು, ವಿಷಯ
ಓಡಿ ಹೋದ್ಲೇನಾ?
ಹೌದಾ?
ಓಡಿ ಹೊತ್ತಲ್ಲೇ ಯಾರೋ ಕರ್ಕೊ ಹೊತ್ತೆ ಕರ್ಕೊ ಹೋದ್ರು.
ಹಾ, ಬರ್ಕ ಹೋದ್ರ, ಹೌದಾ?
ಹೌದು ವಿಷಯ
ಹಾ, ಆ ವಿಚಾರದಲ್ಲಿ ಕೊರಗುತ್ತಾ ಇದ್ದೆ, ಮನನೋಯಿತ.
ಹೌದು ಗುರುಗಳೇ.
ಮಾತ್ರವಲ್ಲ, ನಿಮಗೂ ಇದುವರೆಗೆ ಒಂದು ಸಮಸ್ಯೆ ಇದ್ದಿತ್ತು, ಆ ಸಮಸ್ಯೆ ದೂರ ಆಯ್ತು.
ಹಾ, ದೂರ ಆಯ್ತಲ್ಲ. ಹೌದು,
ಇನ್ನು ಸಮಸ್ಯೆ ಬರುವುದಿಲ್ಲ ಅಂತೇಳಿ ಅಲ್ಲ, ಯಾರಿಂದ ಯಾವಾಗ ಹೇಗೆ ಎಲ್ಲವನ್ನು ಅರಿತುಕೊಂಡವ ನಾನು.
ಹಾ ಹಾ
ಹಾಗಂತ ಸಂದರ್ಭ ಬಂದಾಗ ಎಲ್ಲವನ್ನು ಬಿತ್ತರಿಸ್ತೇನೆ.
ಹೌದಾ?
ಆ
ಅವ್ರು ಹೇಳಿದ್ದೆಲ್ಲ ಸತ್ಯವೇನಾ? ನಿನ್ ಜೀವನದಲ್ಲಿ ಆತು ಭಯಂಕರ.
ನನ್ನ ಜೀವನದಲ್ಲಿ ಅದು ಭಯಂಕರ.
ಹೌದು ಮಾರ,
ಹೌದಲ್ಲ?
ನಮ್ಗೆ ನಮ್ಗೆ ಈಗ ನಮ್ಮಲ್ಲಿ ನಾನೇ
ಒಪ್ ಒಪ್ಪದೆ ನಾನು. ಯಾಕೆ
ಆ
ತನಕ ನಂಬಲಿಲ್ಲ.
ಇದುವರೆಗೂ ನಾವು ಒಪ್ಪದಿದ್ರು, ನೀವು ಎಲ್ಲಿಂದಲೋ ಬಂದವರು, ಇವನ ಜೀವನದ ಕಥೆ ಹೇಳ್ತೀರಿ ಅಂತ ಆದ್ರೆ ನಾವು ನಂಬಲೇಬೇಕು.
ಆ ಸರಿ
ನಂಬಲಿ
ಸರಿ,
ಈಗ ನಮ್ಗೆ ಇವ್ರು ಬೇಕು.
ಇಂಥವ್ರಿಗೆ
ನಮಗೇನಾದ್ರೂ ಸಮಸ್ಯೆ ಆಗ್ತದೆ ಅಂತ ಆದ್ರೆ ಪರಿಹಾರ
ನಾನಿದ್ದೇನೆ ಮಹಾಮಂತ್ರವಾದಿ.
ಪಾಠ ಮಂತ್ರ ಎಲ್ಲ
ಮಾಟ ಮಂತ್ರ ತಂತ್ರ ಕುತಂತ್ರ ಅತಂತ್ರ ಯತಂತ್ರ ಎಲ್ಲ ಯಾರು ಉಳಿಸ್ಲಿಕ್ಕೆ ಗೊತ್ತುಂಟು.
ಯಾರು ತೆಗಿಲಿಕ್ಕೂ ಗೊತ್ತುಂಟು. ಹೌದಾ?
ಮಾಟ ಮಾಡಲು ಬಲ್ಲೆ, ಮಾಟ ತೆಗೆಯಲು ಬಲ್ಲೆ.
ಇದು ಬೇಕಾದದ್ದು.
ಅಯ್ಯ ಅದೇ
ಆ
ಆದ್ರಿಂದ ನಮ್ಮ ಜೊತೆಗೆ ಇರಿ.
ಆ
ನಿಮ್ಗೆ ಎಲ್ಲಿ ನೆಲೆ ಕೊಡ್ಬೇಕು ಅಲ್ಲಿ ನಿಮ್ಗೆ ಕೊಡ್ತಾರೆ.
ನಾನೆಲ್ಲ ಕೊಡ್ತೀನಿ, ನಾನೆಲ್ಲ ಕೊಡ್ತೀನಿ.
ಹೌದಾ? ಎಲ್ಲಿ ಸದ್ಯಕ್ಕೆ ಕೋಳಿ ಮರ ನಡಿ ಕೊಡು.
ಎಲ್ಲ ಕೋಳಿ ಮಂಡಳಿಯೇ ಕೊಡು.
ಆ ಹ್ಮ್
ಆಗ್ಲಿ. ಆ, ಈಗ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು ಅಂತ ಆಸೆ, ನಮ್ಮ ಜೊತೆಗೆ ಬರ್ತೀರಾ?
ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋಗುವ ಅಗತ್ಯವೇ ಇಲ್ಲ.
ಹೌದು.
ಪ್ರತ್ಯಕ್ಷ ದೇವರು ನಾನಿರುವಾಗ ದೇವಸ್ಥಾನಕ್ಕೆ ಹೋಗುವ ಅಗತ್ಯ ಏನುಂಟು?
ಹಾ ದೇವ್ರು ಇಲ್ಲ ಇತ್ತವ್ರಲ್ಲ.
ಎಂತ ಒಂದು ಮಾಡ್ಬೇಕಂತ
ಒಂದ್ ಒಂದ್ ಕೆಲಸ ಮಾಡ್ಕಲ್ಲ, ಕೋಲ್ನ ಕಾಯಿ ತಕ ಬಂದ ಇವ್ರ ಮೇಲೆ ಹೊಳಗೊಡು.
ಆ ಆ ಹಾ.
ಹೇಗೂ ಕೋಡ್ ಉಂಟಾ?
ದೇವ್ರಿಗೆ ಹೊಡಿಬೇಡಿ, ಕೋಡೆ ಹೆಂಗಿರ್ತಾರೆ, ಹೊಡಿಲಿಕ್ಕೂ ಅನುಕೂಲ ಆಗ್ತದೆ.
ಹೊಡಿಲಿಕ್ಕೆ ಅನುಕೂಲ ಆಗ್ತದೆ. ಆಹಾ, ನನ್ನ ಆತ್ಮದಲ್ಲಿ ದೇವರಿದ್ದಾನೆ, ಮತ್ತೆ ನೀವು ಅಲ್ಲಿ ಹೋಗ್ಬೇಕಂತ ಅಗತ್ಯ ಇಲ್ಲ.
ಹಾ, ನೋಡ್ರಿ ಗೊತ್ತಾಗ್ತದೆ ನಿಮ್ಮ
ನೀವು ನೀವು ಬಾರ್ದೆ ಇದ್ರು ತೊಂದ್ರೆ ಇಲ್ಲ.
ಹಾ ಹಾ
ನಾವೆಲ್ಲ ಪಾದರಕ್ಷೆ ಬಿಚ್ಚಿ ದೇವಸ್ಥಾನಕ್ಕೆ ಹೋಗ್ತೇವ, ನೀವು ಹೊರಗಿದ್ರೆ ಸಾಕು.
ಹಾ. ಅಂದ್ರೆ ಕಾಯ್ತಾ ಇರುವುದಂತಲ್ಲ.
ಹಾಗಲ್ಲ, ನೀವು ದೇವರಲ್ಲ, ನಿಮ್ಮ ಮೇಲೆ ಬರ್ಬೇಕು
ಹಾ
ನೀವು ಹೊರಗಿದ್ರೆ ಸಾಕು.
ಅಂತಿಲ್ಲ, ಹೊರಗಿದ್ರೆ ಸಾಕು.
ಹಾ ಹಾ
ದೇವಸ್ಥಾನದ ಒಳಗಡೆ ಬರುದು ಬೇಡ, ನಮ್ ಜೊತೆ ಬನ್ನಿ ನೀವು.
ಹಾ. ಅಲ್ಲ, ಇಲ್ಲದಿದ್ರೆ ನಿಮ್ಗೆ ಅಭ್ಯಾಸ ಉಂಟಲ್ಲ, ಅಲ್ಲಿ ಬೇರೆ ಹಾಕೊಂಡು ಬಂದ್ರೆ ಆಯ್ತು. ಅದು.
ಬನ್ನಿ.